ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ರಾಮಾಯಣದ ಅತ್ಯಂತ ಪ್ರಸಿದ್ಧವಾದ ಭಾಗ ಇವತ್ತಿನ ಕಥೆಯಿಂದ ಶುರುವಾಗುತ್ತೆ. ಏನು ಪ್ರಸಿದ್ಧ ಭಾಗ ಅಂತಂದರೆ, ರಾಮ ಶಿವಧನುಸ್ಸನ್ನು ಮುರಿಯುವಂತಹ ಘಟನೆ. ನಮಗೆ ಗೊತ್ತು ಏನಾಗುತ್ತೆ, ಏನು ಹೋಗುತ್ತೆ, ಎಲ್ಲದೂ ಗೊತ್ತಿರೋವಂಥದ್ದು. ಆದರೆ ಅದಕ್ಕಿಂತ ಮುಂಚೆ ಯಾಕಾಗಿ ಶಿವಧನುಸ್ಸು ಜನಕನ ಬಳಿ ಇತ್ತು ಅನ್ನೋದು ಒಂದಾದರೆ, ಎರಡನೇದು ಸೀತೆ ಯಾರು ಅನ್ನುವಂತಹ ಕುತೂಹಲಗಳಿಗೆ ಉತ್ತರ ಇವತ್ತಿನ ಸಂಚಿಕೆಯಲ್ಲಿ ಸಿಗುತ್ತೆ. ಈಗ ರಾಮ, ಲಕ್ಷ್ಮಣ, ವಿಶ್ವಾಮಿತ್ರರು ಮಿಥಿಲೆಗೆ ಬಂದಾಗಿದೆ. ಬಂದು ಜನಕ ಮಹಾರಾಜನ ಆಸ್ಥಾನದ ಒಳಗಡೆ ಬಂದಾಗ ಜನಕ ಮಹಾರಾಜ ನಮಸ್ಕಾರ ಮಾಡಿ ವಿಶ್ವಾಮಿತ್ರರನ್ನ ಕೇಳ್ತಾನೆ, ನೀವು ನನಗೆ ಆಜ್ಞೆಯನ್ನ ಕೊಡಿ, ನಾನು ಏನು ಮಾಡಬೇಕು ಅಂತ ಕೇಳಿದಾಗ ವಿಶ್ವಾಮಿತ್ರರು ಒಂದು ಮಾತನ್ನ ಹೇಳ್ತಾರೆ. ಇಲ್ಲಿ ನೋಡಿ, ಇದು ಕೂಡ ಒಂದು ಮಜವಾದ ಸಂಗತಿ ಅಂತ ನನ್ಗೆ ಯಾವಾಗಲೂ ಅನ್ಸೋದು. ಏನಂತಂದರೆ, ವಿಶ್ವಾಮಿತ್ರರೆಲ್ಲ ತ್ರಿಕಾಲ ಜ್ಞಾನಿಗಳು. ಅವರು ಅಲ್ಲಿ ಬಂದಿರುವ ಉದ್ದೇಶವೇ ಮುಂದೆ ನಡೆಯಬೇಕಾದಂತಹ ಕಾರ್ಯವನ್ನು ಮಾಡಿಸುವಂಥದ್ದೇ ಆಗಿರುತ್ತೆ. ಅವರು ಅದಕ್ಕೆಲ್ಲ ಸೂತ್ರಧಾರರೇ. ಆದರೆ ಅವ್ರು ಏನು ಹೇಳ್ತಾರೆ ಅಂತಂದರೆ, ವಿಶ್ವಾಮಿತ್ರರು ಇಲ್ಲಿ ಈಗ ರಾಮ ಲಕ್ಷ್ಮಣರು ಬಂದಿದ್ದಾರೆ, ಮಹಾನ್ ಪರಾಕ್ರಮಿಗಳು. ಅವರಿಗೆ ನಿನ್ನ ಶಿವಧನುಸ್ಸನ್ನು ನೋಡಬೇಕಂತೆ, ಅದರ ದರ್ಶನದಿಂದ ರಾಜಕುಮಾರರ ಇಚ್ಛೆ ಪೂರ್ಣ ಆಗುತ್ತೆ. ಆ ಇಚ್ಛೆ ಪೂರ್ಣವಾದ ನಂತರ ಅವ್ರು ಎಲ್ಲಿ ಬೇಕೋ ಅಲ್ಲಿಗೆ ಹೋಗ್ತಾರೆ ಅಂತ ವಿಶ್ವಾಮಿತ್ರರು ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಗೊತ್ತು ಅವರಿಗೆ ಮುಂದೇನಾಗುತ್ತೆ ಅಂತ, ಹಾಗೆ ಸುಮ್ಮನೆ ಎಲ್ಲ ಹೋಗಲ್ಲ. ಮುಂದೆ ಸೀತೆಯನ್ನ, ಜನಕನ ಮಗಳನ್ನೇ ಮದುವೆ ಮಾಡಿಕೊಂಡು ಹೋಗ್ತಾನೆ ರಾಮ. ಆದರೆ ಇದನ್ನು ನೋಡ್ಬಿಟ್ಟು ಆಮೇಲೆ ಇಚ್ಛೆ ಇದ್ದಲ್ಲಿಗೆ ಹೋಗ್ತಾರೆ ಅನ್ನೋದನ್ನು ವಿಶ್ವಾಮಿತ್ರರು ಹೇಳಿದಾಗ ಜನಕ ಮಹಾರಾಜ ಸರಿ ಅಂತ ಹೇಳಿ ಯಾಕಾಗಿ ಶಿವಧನುಸ್ಸು ತನ್ನ ಬಳಿ ಇದೆ ಅನ್ನೋ ಶಿವಧನುಸ್ಸಿನ ಹಿನ್ನೆಲೆಯನ್ನ ಹೇಳ್ತಾನೆ ಜನಕ ಮಹಾರಾಜ. ಜನಕ ಮಹಾರಾಜನಿಗಿಂತ ಬಹಳ ಹಿಂದೆ ದೇವರಾತ ಎನ್ನುವಂತಹ ಧರ್ಮಿಷ್ಠನಾಗಿರುವಂತಹ ರಾಜ ಮಿಥಿಲಾ ಪಟ್ಟಣವನ್ನು ಆಳ್ತಾ ಇದ್ದ. ಆ ಸಂದರ್ಭದಲ್ಲಿ ದೇವತೆಗಳೇ ದೇವರಾತನಿಗೆ ಈ ಶಿವಧನುಸ್ಸನ್ನ ಕೊಟ್ಟಿರ್ತಾರೆ. ಶಿವನ ಧನುಸ್ಸು ನೋಡಿ, ಅದು ದೇವತೆಗಳ ಬಳಿ ಇತ್ತು. ಯಾಕಾಗಿ ದೇವತೆಗಳ ಬಳಿ ಇತ್ತು ಅನ್ನೋದಕ್ಕೆ ಇನ್ನೊಂದು ಕಥೆ ಬರುತ್ತೆ. ಇದು ದಕ್ಷನ ಕಥೆಗೆ ಹೋಗುತ್ತೆ, ದಕ್ಷ ಯಜ್ಞದ ಕಥೆ. ದಕ್ಷ ಯಜ್ಞದಲ್ಲಿ ಏನಾಗುತ್ತೆ ಅಂತಂದರೆ, ಎಲ್ಲ ಗೊತ್ತಿರೋ ಹಾಗೆ ಬಹಳ ಪ್ರಸಿದ್ಧ ಕಥೆ ಇದು. ಸತಿ ತನ್ನ ದೇಹವನ್ನು ತಾನೇ ಭಸ್ಮ ಮಾಡಿಕೊಳ್ತಾಳೆ. ಅವಳು ಅನಿಲಾಗ್ನಿ ಧಾರಣ ಎನ್ನುವಂತಹ ದೇಹದಿಂದ ಅಗ್ನಿ ತಾನಾಗೆ ಉತ್ಪತ್ತಿಯಾಗುವಂತಹ ಒಂದು ಯೋಗದಲ್ಲಿ ಕುಳಿತು ತನ್ನನ್ನು ತಾನು ಭಸ್ಮ ಮಾಡಿಕೊಳ್ತಾಳೆ. ಆಗ ಶಿವನ ಕೋಪವನ್ನು, ರೌದ್ರಾವತಾರವನ್ನು ತಡ್ಕೊಳ್ಳೋದಕ್ಕೆ ಯಾರಿಗೂ ಆಗೋದಿಲ್ಲ. ಅಷ್ಟು ದುಃಖ, ಕೋಪ ಎಲ್ಲ ಬಂದು ಆತ ದಕ್ಷನ ಯಜ್ಞವನ್ನು ಧ್ವಂಸ ಮಾಡಿಬಿಟ್ಟಿರ್ತಾನೆ. ಆ ಹೊತ್ತಲ್ಲಿ ದೇವತೆಗಳಿಗೂ ಆತ ಹೇಳ್ತಾನೆ, ನೀವು ಯಜ್ಞದಲ್ಲಿ ಹವಿಸ್ಸನ್ನ ನನಗೆ ಒಪ್ಪಿಸೋದಿಲ್ಲ ಅಂತ ಹೇಳಿದ್ರಲ್ಲ, ಈಗ ನಾನು ನಿಮ್ಮ ತಲೆಯನ್ನು ತೆಗೆದು ಬಿಡ್ತೇನೆ ಅಂತ ಧನುಸ್ಸನ್ನ ಹಿಡಿದು ನಿಲ್ತಾನೆ. ಆಗ ದೇವತೆಗಳು, ಶಿವನ ರೌದ್ರಾವತಾರ ಅಂತಂದರೆ ನೀವೇ ಯೋಚನೆ ಮಾಡಿ, ಅದೆಲ್ಲ ಅಷ್ಟು ಸುಲಭಕ್ಕೆ ತಡ್ಕೊಳಕ್ಕಾಗುವಂತಹ ಸಿಟ್ಟಲ್ಲ. ಶಿವನ ಸಿಟ್ಟು ಅನ್ನೋದು ಅಂತಹ ಭಯಾನಕವಾಗಿರುವಂತಹ ರೌದ್ರವಾಗಿರುವಂತಹ ಸಿಟ್ಟು ಅದು. ಈಗ ಶಿವನನ್ನ ಕುರಿತು ಸ್ತೋತ್ರ ಮಾಡ್ತಾರೆ ದೇವತೆಗಳು. ನಾನಾ ವಿಧದಲ್ಲಿ ಸ್ತೋತ್ರ ಮಾಡಿದಾಗ ಶಿವ ಸಮಾಧಾನಿತನಾಗಿ ಏನು ಹೇಳ್ತಾನೆ ಅಂತಂದರೆ, ಈ ಧನುಸ್ಸನ್ನು ನೀವೇ ಇಟ್ಕೊಳ್ಳಿ ಅಂತ ಅವರಿಗೆ ಕೊಡ್ತಾನೆ. ಅದು ಅತ್ಯಂತ ಶ್ರೇಷ್ಠವಾಗಿರುವಂತಹ ಧನುಸ್ಸು. ಆ ಧನುಸ್ಸು ಧನುಸ್ಸುಗಳಲ್ಲಿಯೇ ರತ್ನಪ್ರಾಯವಾಗಿರುವಂತಹ ಧನುಸ್ಸಾಗಿರುತ್ತೆ. ಅದನ್ನು ದೇವತೆಗಳು ದೇವರಾತನಿಗೆ ಕೊಟ್ಟಿರ್ತಾರೆ. ಸರಿ, ಇದಿಷ್ಟು ಹೇಳಿದ ನಂತರ ಈಗ ಅದರ ಪ್ರಾಮುಖ್ಯತೆ ಏನು, ಈಗ ಏನು ವ್ಯಾಲ್ಯೂ ಇದೆ ಅದಕ್ಕೆ ಅನ್ನೋದನ್ನು ಕೂಡ ಜನಕ ಮಹಾರಾಜ ಹೇಳ್ತಾ ಹೋಗ್ತಾನೆ. ಜನಕ ಮಹಾರಾಜ ಯಾರು ಅಂತಂದರೆ ಆತ ಸಾಮಾನ್ಯನಾದ ರಾಜ ಅಲ್ಲ, ಆತ ರಾಜರ್ಷಿ ಅಂತ ಪರಿಗಣಿಸಲ್ಪಡುವಂತಹ ಶ್ರೇಷ್ಠವಾದ ಋಷಿಗುಣಗಳನ್ನು ಹೊಂದಿರುವಂತಹ ರಾಜ ಜನಕ ಮಹಾರಾಜ. ಆತನಲ್ಲಿಗೆ ಜ್ಞಾನ ಪಿಪಾಸುಗಳು ಉಪದೇಶ ಪಡೆಯೋದಕ್ಕೋಸ್ಕರನೇ ಬರ್ತಾ ಇದ್ರಂತೆ ಮಿಥಿಲಾ ಪಟ್ಟಣಕ್ಕೆ. ಮಿಥಿಲೆ ಅನ್ನೋದು ಸದಾಕಾಲ ಯಜ್ಞ ಯಾಗಾದಿಗಳು ನಡೆಯುವಂಥದ್ದು, ಆಧ್ಯಾತ್ಮದ ಚಿಂತನೆಗಳು, ಯೋಗ ಸಾಧನೆಗಳು ಇದೆಲ್ಲ ನಿರಂತರವಾಗಿ ನಡೀತಾ ಇದ್ದಂತಹ ಒಂದು ಪಟ್ಟಣ ಅದು. ಜನಕ ಮಹಾರಾಜ ಆತ್ಮವಿದ್ಯಾ ಸಾಧನೆಯಲ್ಲಿ ಪಾರಂಗತನಾಗಿದ್ದವನು. ಇಷ್ಟೆಲ್ಲ ಇದ್ರೂ ಕೂಡ ಆತನಿಗೆ ಮಕ್ಕಳಿರಲಿಲ್ಲ. ಹಾಗಂತ ಅದ್ರ ಬಗ್ಗೆ ಅವನಿಗೆ ಯೋಚನೆ ಇರಲಿಲ್ಲ. ಯಾಕಂತಂದ್ರೆ ಅದನ್ನೆಲ್ಲ ಮೀರಿದವನಾಗಿದ್ದ ಅವನು. ಹಾಗಾಗಿ ತನಗೆ ಮಕ್ಕಳಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಾಗ್ಲಿ, ಅದಕ್ಕೆ ಸಂಬಂಧಪಟ್ಟಿದ್ದ ಯಜ್ಞ ಯಾಗಗಳನ್ನು ಮಾಡೋದಾಗ್ಲಿ ಆತ ಮಾಡಿರಲಿಲ್ಲ. ಆದರೆ ಅಲ್ಲಿನ ಪ್ರಜೆಗಳಿದಾರಲ್ಲ, ಅವರಿಗೆ ಚಿಂತೆ ಇತ್ತು, ಇವನಿಗೆ ರಾಜನಿಗೆ ಮಕ್ಕಳಿಲ್ಲ ಅಂತ. ಹಾಗಾಗಿ ಪ್ರಜೆಗಳೇ ಬಂದು ಜನಕ ಮಹಾರಾಜನ ಹತ್ರ ನೀವು ಮಕ್ಕಳನ್ನು ಪಡೆಯುವ ಸಲುವಾಗಿ ಒಂದು ಯಜ್ಞವನ್ನು ಮಾಡಬೇಕು ಅಂತ ಕೇಳ್ಕೊತಾರೆ. ಸರಿ, ಪ್ರಜೆಗಳು ಕೇಳ್ಕೊಂಡ್ರು ಅನ್ನುವ ಕಾರಣಕ್ಕೆ ಪ್ರಜೆಗಳ ಏನು ಅವರ ಆಕಾಂಕ್ಷೆಯನ್ನೇ ಸಂಕಲ್ಪವಾಗಿ ಇರಿಸಿಕೊಂಡು ಯಜ್ಞವನ್ನು ಕೈಗೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾನೆ ಜನಕ ಮಹಾರಾಜ. ಯಜ್ಞ ಮಂಟಪವನ್ನು ನಿರ್ಮಿಸಬೇಕು ಅಂತ ನೆಲವನ್ನು, ಆ ಗದ್ದೆಯನ್ನು ಉಳ್ತಾ ಇರ್ತಾನೆ. ಆ ಉಳುಮೆಯ ಹೊತ್ತಲ್ಲಿ ಅಲ್ಲಿ ಚಿನ್ನದ ಪೆಟ್ಟಿಗೆ ತಗಲುತ್ತೆ. ಆ ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಅಲ್ಲಿ ದೇದೀಪ್ಯಮಾನವಾಗಿ ಪ್ರಕಾಶಿಸ್ತಾ ಇರುವಂತಹ, ಸೂರ್ಯನ ಪ್ರಭೆಗೆ ಸರಿಸಮನಾಗಿರುವಂತಹ, ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿರುವಂತಹ ಒಂದು ಹೆಣ್ಣು ಮಗು ಮಲಗಿರುತ್ತೆ. ಆಕೆಯೇ ಎಲ್ಲರಿಗೂ ಗೊತ್ತಿರುವ ಹಾಗೆ ಸೀತೆ. ಯಜ್ಞದ ಉದ್ದೇಶ ಏನಾಗಿತ್ತು? ಮಗುವನ್ನು ಪಡೆಯುವಂಥದ್ದಾಗಿತ್ತು. ಅದಕ್ಕೆ ಹೊರಟಾಗಲೇ ಇಲ್ಲಿ ಹೆಣ್ಣು ಮಗುವಿನ ಪ್ರಾಪ್ತಿಯಾಗುತ್ತೆ. ಇದು ಪದ್ಮಪುರಾಣದಲ್ಲಿ ಬಹಳ ಸೊಗಸಾಗಿ ಬರುವಂತಹ ಭಾಗ. ಲಕ್ಷ್ಮಿಯೇ ಹೇಗೆ ಅವತರಿಸಿದಳು, ಹೇಗೆ ಆ ತಾವರೆ ಹೂವನ್ನು ಕೈಯಲ್ಲಿ ಹಿಡ್ಕೊಂಡಿದ್ಲು ಅವತರಿಸುವಾಗ ಅನ್ನುವಂಥದ್ದು ಪದ್ಮಪುರಾಣದಲ್ಲಿ ಬರುತ್ತೆ. ನೇಗಿಲಿನ ಗುಳದಿಂದ ಸೃಷ್ಟಿಯಾಗುವ ಆ ದಾರಿಗೆ ಸೀತಾ ಅಂತ ಸಂಸ್ಕೃತದಲ್ಲಿ ಕರೀತಾರೆ. ಹಾಗಾಗಿ ಆಕೆಯ ಹೆಸರು ಸೀತೆ, ಸೀತಾ ಅಂತ ಜನಜನಿತ ಆಯಿತು.
ಹೀಗೆ ಸೀತೆಯ ವಿಚಾರ, ಸೀತೆಯ ಹುಟ್ಟಿನ ವಿಚಾರವನ್ನು ಜನಕ ಮಹಾರಾಜ ಹೇಳ್ತಾರೆ. ಹೇಳಿದಾಗ ಇಲ್ಲಿ ಏನಂತಂದರೆ, ರಾಮ ನೋಡಿ ಇದು ಮೊತ್ತ ಮೊದಲ ಬಾರಿಗೆ ಸೀತೆಯ ವಿಚಾರವನ್ನು ಕೇಳ್ತಾ ಇರುವಂಥದ್ದು. ಸೀತೆ ಯಾರು ಅನ್ನುವ ಹಿನ್ನೆಲೆ ಇಲ್ಲಿ ಗೊತ್ತಾಗುತ್ತೆ. ಆದರೆ ಅವನು ಮಾಮೂಲಿ ಇಲ್ಲಿ ತನಕ ವಿಶ್ವಾಮಿತ್ರರ ಬಳಿ ಅದೆಷ್ಟೋ ಕಥೆಗಳನ್ನು ಕೇಳಿ ತಿಳ್ಕೊಂಡಂತಹ ರಾಮ ಈ ಕಥೆಯನ್ನು ಇನ್ನೊಂದು ಕಥೆಯಂತೆ ಕೇಳಿಸ್ಕೋತಾ ಇದ್ದಾನೆ. ಈಗ ಮುಂದೆ ಏನಾಗುತ್ತೆ ಅನ್ನೋದು ರಾಮನಿಗೆ ಗೊತ್ತಿಲ್ಲ. ಹೀಗೆ ಈ ನನ್ನ ಕಂದನಿಗೆ ಸೀತೆ ಅಂತ ನಾಮಕರಣ ಮಾಡಿ ಆಕೆಯನ್ನು ನನ್ನ ಮಗಳಂತೆಯೇ ನಾನು ಸಲಹುತ್ತಾ ಇದ್ದೇನೆ. ಈಗ ಇವಳಿಗೆ ವಿವಾಹ ಮಾಡಬೇಕು ಅಂತ ನಾನು ನಿಶ್ಚಯಿಸಿಕೊಂಡಾಗ ಏನಂತ ನಿರ್ಧಾರ ಮಾಡಿದೆ ಅಂತಂದರೆ, ವೀರ್ಯ ಶುಲ್ಕದಿಂದಲೇ ಈಕೆಯ ವಿವಾಹ ಆಗಬೇಕು ಅನ್ನೋದನ್ನು ನಿರ್ಧಾರ ಮಾಡಿದೆ. ಇಲ್ಲಿ ವೀರ್ಯ ಶುಲ್ಕ ಅಂತಂದರೆ ಏನು ಅಂತಂದರೆ, ಶಿವ ಧನುಸ್ಸಿಗೆ ಯಾರು ಹೆದೆ ಏರಿಸ್ತಾರೋ, ಆ ಶಿಂಜಿನಿಯನ್ನು ಎಳೆದು ಕಟ್ಟುತ್ತಾರೋ ಅವರು ಮಾತ್ರ ಸೀತೆಯನ್ನು ವಿವಾಹವಾಗೋದಕ್ಕೆ ಯೋಗ್ಯವರ ಅಂತ ನಾನು ನಿರ್ಧಾರ ಮಾಡಿಕೊಂಡೆ. ಸರಿ, ರಾಜರುಗಳು ಬಂದು ಕೇಳೋಕೆ ಶುರು ಮಾಡಿದ್ರು. ಆವಾಗ ನಾನು ಈ ಶಿವಧನುಸ್ಸಿನ ವಿಚಾರವನ್ನು ಹೇಳ್ತಾ ಇದ್ದೆ. ಎಲ್ಲರೂ ಒಮ್ಮೆ ಒಟ್ಟಾಗಿ ಬಂದರು. ಒಬ್ಬರಿಗೂ ಕೂಡ ಶಿವಧನುಸ್ಸನ್ನು ಹೆದೆಯೇರಿಸೋದು ಬಿಡಿ, ಅದನ್ನು ಒಂದು ಚೂರು ಅಲುಗಾಡಿಸೋದಕ್ಕೂ ಕೂಡ ಆಗಲಿಲ್ಲ. ಯಾಕಂದರೆ ಅಷ್ಟು ಶ್ರೇಷ್ಠವಾಗಿರುವಂತಹ ಅತ್ಯದ್ಭುತವಾದಂತಹ ಶಿವನ ಧನುಸ್ಸು ಅದು. ಯಾರೂ ಕೂಡ ಸಿಗಲಿಲ್ಲ, ಯಾರೂ ಕೂಡ ಒಬ್ಬನೇ ಒಬ್ಬ ವರ ಕೂಡ ಶಿವಧನುಸ್ಸಿಗೆ ಹೆದೆಯೇರಿಸೋನು ಸಿಗಲಿಲ್ಲ. ಆದರೆ ಅದರಿಂದಾಗಿ ಏನಾಯಿತು, ಈ ರಾಜಕುಮಾರೆಲ್ಲ ಬಂದಿದ್ರಲ್ಲ, ಅವ್ರು ಕೇಳೋಕೆ ಶುರು ಮಾಡಿದ್ರು, ಹಾಗಿದ್ರೆ ನಮಗೆ ಪರಾಕ್ರಮ ಇಲ್ವಾ? ಶಿವಧನುಸ್ಸನ್ನು ಎತ್ತಿದ್ರೆ ಮಾತ್ರ ಸೀತೆಯನ್ನು ಮದುವೆ ಆಗೋದು ಅಂದರೆ ಏನರ್ಥ? ನಮಗೆ ಪರಾಕ್ರಮ ಇಲ್ಲ ಅಂತ ಅರ್ಥವೇ ಅಂತ ಹೇಳ್ತಾ ಆಕ್ರಮಣ ಮಾಡಿಬಿಟ್ರು ಜನಕ ಮಹಾರಾಜನ ಮಿಥಿಲಾ ಪಟ್ಟಣದ ಮೇಲೆ. ಅವರೆಲ್ಲ ಸೇರಿ ಆಕ್ರಮಣ ಮಾಡಿದಾಗ ಅದು ಒಂದೆರಡು ತಿಂಗಳ ಆಕ್ರಮಣವೂ ಅಲ್ಲ, ಒಂದು ವರ್ಷಗಳ ಕಾಲ ಸತತವಾಗಿ ಮಿಥಿಲಾ ಪಟ್ಟಣ ಈ ಆಕ್ರಮಣದಿಂದ ಜರ್ಜರಿತವಾಗಿ ಹೋಗುತ್ತೆ. ಆತನ ಏನು ಅಂದರೆ, ಒಂದು ಪಟ್ಟಣವನ್ನು ಸಂರಕ್ಷಿಸಬೇಕು ಅಂತ ರಾಜರುಗಳು ಇಂತಿಷ್ಟು ಅದಕ್ಕೆ ದುಡ್ಡು ಅಂತ ಇರಬಹುದು, ಅಥವಾ ರಕ್ಷಣೆಗೆ ಅಂತ ಒಂದಷ್ಟು ಸಾಮಗ್ರಿಗಳು ಅಂತ ಇರಬಹುದು, ಅದೆಲ್ಲವನ್ನು ಇಟ್ಕೊಂಡಿರ್ತಾರೆ. ಅದೆಲ್ಲದೂ ಕೂಡ ಜನಕ ಮಹಾರಾಜಂದು ನಾಶ ಆಗಿ ಹೋಗುತ್ತೆ. ಸರಿ, ಈಗೇನು ಮಾಡೋಣ ಅಂತ ಯೋಚನೆ ಮಾಡಿದಾಗ ನನಗೆ ಇದ್ದ ಏಕೈಕ ದಾರಿ ಅಂತಂದರೆ ತಪಸ್ಸು. ತಪಸ್ಸಿನ ಮೂಲಕವಾಗಿ ದೇವತೆಗಳನ್ನು ತಪಸ್ಸು ಮಾಡಿ ಅವರನ್ನು ಒಲಿಸಿಕೊಂಡಾಗ ಅವರು ಚತುರಂಗ ಬಲವನ್ನು ಜನಕ ಮಹಾರಾಜನಿಗೆ ಕೊಡ್ತಾರೆ. ಆ ಮೂಲಕ ಅಲ್ಲಿ ಏನು ಇಷ್ಟೋ ತನಕ ಎಲ್ಲ ಆಕ್ರಮಣ ಮಾಡ್ಕೊಂಡು ಕೂತಿದ್ರಲ್ಲ ಉಳ್ದೆಲ್ಲ ರಾಜರುಗಳು, ಏನು ಶಿವಧನುಸ್ಸನ್ನು ಎತ್ತಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ನೀನು ಹೇಗೆ ನಿನ್ನ ಮಗಳನ್ನು ಮದುವೆ ಮಾಡದೆ ಕೊಡ್ತೀಯ ನೋಡೋಣ ಅಂತ ಹೇಳಿ ಇದ್ರಲ್ಲ, ಅವರೆಲ್ಲರೂ ಕೂಡ ದಿಕ್ಕಾಪಾಲಾಗಿ ಕಂಗಾಲಾಗಿ ಹೊರಟೋಗಿ ಬಿಡ್ತಾರೆ. ದೇವತೆಗಳಿಂದಲೇ ವರಸಿದ್ಧಿಯ ಮೂಲಕ ಬಂದಿರುವಂತಹ ಚತುರಂಗ ಬಲ ಆಗಿತ್ತು. ಅದನ್ನು ಎದುರಿಸಿ ನಿಲ್ಲುವಂತಹ ತಾಕತ್ತು ಅವರಿಗೆ ಯಾರಿಗೂ ಕೂಡ ಇರೋದಿಲ್ಲ. ಹೀಗೆ ಇಷ್ಟೆಲ್ಲ ಕಾರಣ ಒಂದು ಸೀತೆಯ ವಿವಾಹಕ್ಕೋಸ್ಕರವಾಗಿ ಶಿವಧನುಸ್ಸನ್ನು ಪಣಕ್ಕಿಟ್ಟಿರೋದು, ಅದಕ್ಕೋಸ್ಕರ ಗಲಾಟೆ ಆಗ್ತಿರೋವಂಥದ್ದು, ಇದನ್ನೆಲ್ಲ ಜನಕ ಮಹಾರಾಜ ಹೇಳ್ತಾನೆ. ನನ್ನ ಮಗಳನ್ನು ಪರಾಕ್ರಮಿಗೆ ಮದುವೆ ಮಾಡಿ ಕೊಡಬೇಕು ಅನ್ನುವಂಥ ಆಸೆ ಇನ್ನೂ ಈಡೇರಿಲ್ಲ. ಆ ಬಗ್ಗೆ ಆತನಿಗೆ, ಜನಕನಿಗೆ ಬಹಳ ಬೇಜಾರಿರುತ್ತೆ ಕೂಡ. ರಾಮ ಲಕ್ಷ್ಮಣರಿಗೆ ಈಗ ಶಿವಧನುಸ್ಸನ್ನು ನಾನು ತೋರಿಸ್ತೇನೆ. ರಾಮನೇನಾದರೂ ಈ ಶಿವಧನುಸ್ಸನ್ನು ಗ್ರಹಣ, ಧಾರಣ, ತೋಲನ, ಆರೋಪಣಾದಿಗಳನ್ನು ಮಾಡಿದ್ದೇ ಆದರೆ ನನ್ನ ಮಗಳಾದ ಸೀತೆಯನ್ನು, ಅಯೋನಿಜೆಯಾದ ಸೀತೆಯನ್ನು ರಾಮನಿಗೆ, ದಶರಥ ಸುತನಾದ ರಾಮನಿಗೆ ವಿವಾಹ ಮಾಡಿಕೊಡ್ತೇನೆ ಅಂತ ಜನಕ ಮಹಾರಾಜ ಹೇಳ್ತಾನೆ. ಮುಂದೇನಾಗುತ್ತೆ ಅನ್ನೋದು ಬಹಳ ಪ್ರಸಿದ್ಧ ಕತೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಈ ಕಥೆಯನ್ನು ನೋಡಿದ ನಂತರ, ಕೇಳಿಸ್ಕೊಂಡ ನಂತರ ಖಂಡಿತ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.